ಸ್ನೇಹಿತರೆ ನಮಸ್ತೆ, ನಾನು ಮತ್ತೆ Eshwaran p Theertha ಮಾತಾಡ್ತಿರೋದು. ಸ್ನೇಹಿತರೆ, ನಾನು ಇವತ್ತು ಚನ್ನಗಿರಿ ಬಳಿ ಇರೋ ಬೊಸ್ಸನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಅಲ್ಲಿ ಮೋಹನ್ ಸರ್ ಅಂತೇಳಿ ಒಬ್ಬ ಮಾಸ್ಟರ್, ಸ್ಕೂಲ್ ಮಾಸ್ಟರ್, ಹೊನ್ನೆಬಾಗಿ ಸ್ಕೂಲಲ್ಲಿ ಕೆಲಸ ಮಾಡುವಂಥ ಮಾಸ್ಟರ್ ಅವರು ನಿಜವಾಗಿ ಭೂಮಿಯನ್ನು ಅರ್ಥ ಮಾಡಿಕೊಂಡು ಇತ್ತೀಚೆಗೆ ಭೂಮಿಗೆ ಏನು ಬೇಕು ಹಸಿರು ಗೊಬ್ಬರಗಳ ಮೂಲಕ ಊಟ ಮಾಡಿಸುವಂಥ ಒಂದು ಕೆಲಸನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಹುಶಃ ನೀವು ಎಕ್ಸಾಂಪಲ್ ಇಲ್ಲಿ ತೋಟ ನೋಡ್ತಾ ಇರ್ಬೋದು, ಕೇವಲ ಮೂರು ವರ್ಷದ ತೋಟ ಇದು. ಒಂದೊಂದು ಗಿಡಗಳು ಏನೋ ಆನೆ ಗಾತ್ರ ಅಂತೀವಲ್ಲ, ಆ ರೀತಿಯಲ್ಲಿ ಬೆಳೆದಿರೋಂಥದ್ದು. ನಿರಂತರವಾಗಿ ಅಲ್ಲಿ ಹೇಗೆ ರಾಗಿ ಇರ್ಬೋದು, ದ್ವಿದಳ ಧಾನ್ಯಗಳಿರ್ಬೋದು, ಸಾಸಿವೆ ಇರ್ಬೋದು, ಮತ್ತು ಜೇನಿನ ಉಪಯೋಗ ಏನಾಗ ಆಗಿತ್ತು, ಜೇನು ಎಷ್ಟು ಬರ್ಲಿಕ್ಕೆ ಶುರುವಾಯಿತು, ಇದನ್ನೆಲ್ಲ ತಿಳಿಸ್ತಾ ಹೋಗ್ತಾರೆ. ತಮ್ಮ ಹಳೆ ತೋಟಕ್ಕೆ ಏನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಹೊಸ ತೋಟಗಳಿಗೆ ಏನು ಪ್ರಾಕ್ಟೀಸ್ ಮಾಡ್ತಾರೆ ಅಂತ ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಬಿದ್ದಿರೋಂಥ ಒಂದು ಅಡಿಕೆ ಗರಿ ನೋಡ್ತಾ ಇರ್ಬೋದು. ಸಾವಯವ ಕೃಷಿಗೆ ಬದಲಾವಣೆ ಆಗ್ತಾ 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 ಎಷ್ಟು ಶೈನಿಂಗ್ ಬರ್ತಾ ಇದೆ, ಎಷ್ಟು ದೊಡ್ಡ ಸೈಜ್ ಆಗ್ತಾ ಇದೆ, ಅಷ್ಟೇ ಗಾತ್ರದ ಹೊಟ್ಟೆ ಬರ್ತಾ ಇದೆ. ಹಾಗಾಗಿ ಇದನ್ನು ಆ ಜ ಚನ್ನಗಿರಿ ಭಾಷೆನ ಉಪಯೋಗಿಸ್ಕೊಂಡು ಒಂದು ಸಣ್ಣ ಇಂಟರ್ವ್ಯೂವನ್ನು ಮಾಡಿ ಹಾಕಿದ್ದೀನಿ. ದಯವಿಟ್ಟು ನೋಡಿ. ಮುಂದೆ ಮತ್ತೆ ಮಾತಾಡೋಣ.
ಇದು ನಿಮ್ದು ಹಳೆ ಎಷ್ಟು ವರ್ಷದ ತೋಟ?
ಇದು ಮೂವತ್ತು ವರ್ಷದ್ದು.
ಮೂವತ್ತು ವರ್ಷದ ತೋಟ ಇದು.
ಹ್ಞೂ
ಇಲ್ಲೇನು ಪ್ಲ್ಯಾನ್ ಮಾಡಿದ್ದೀರಾ? ಅದ ಈಗ ಅಲ್ಲೇನೋ ಹಸಿರು ಗೊಬ್ಬರಗಳು ಅವೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಿ.
ಹಾಂ,
ಇವಾಗ ಇಲ್ಲಿ ಈ ತೋಟಗಳಿಗೆ ಏನು ಪ್ರಾಕ್ಟೀಸ್ ಮಾಡಿದ್ದೀರಿ?
ಇಲ್ಲೇ ಇಲ್ಲೇ ಇಲ್ಲೆಲ್ಲ ಹಾಂ ಇಲ್ಲೇನು ಮಾಡಿದ್ದೀವಿ ಅಂದರೆ ತೆಂಗಿನ ಗರೆ ಪೆಂಗಿನ ಗರೆ ಅವು ಎಲ್ಲ ಅದು ಹೊರಗೆ ಹಾಕ್ತಾರಲ್ಲ ತೋಟದವ್ರು, ತಕ್ಕ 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 ತಗೊಂಬಂದು ಹಾಕ್ಬಿಡ್ತೀನಿ.
ಹಾಂ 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 ಹಾಂ
ಇದಕ್ಕೆ ಔಷಧಿನೂ ಹೊಡೆಯಲ್ಲ, ಕಳೆನೂ ಹೊಡೆಯಲ್ಲ ಮುಂದಿನ ವರ್ಷ ತನಕನೂ. ಯಾಕೆಂದರೆ ಇಲ್ಲಿ ಇದೇ ಸಾಕಿದಕ್ಕೆ ಇದು ವೆಟ್ಟಿರ್ತತೆ. ಈ ಕಡೆ ಬರ್ರಿ, ಬಂದರೆ ಇದನ್ನ ಮಾತ್ರ ಬೇಸ ಹೊಡೆಯೋದು.
ಹಾಂ
ಇನ್ನು ಮೂರು ಮೂರು ಸಾಲಿನಾಗೆ ಒಂದು ಸಾಲು ಮಾತ್ರ ಬೇಸ ಹೊಡೆಯೋದು ರೋಟ್ರಿನ.
ಹಾಂ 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 ಹೌದಾ?
ಇದ್ರೊಳಗರೆ ಇದಕ್ಕೆ ಹಾಕೋದು. ಇದ್ರಾಗ ಏನು ಹುಲ್ಲು ಹುಡ್ತತೋ ಇದಕ್ಕಂದ್ರೆ ನೀರು ಬಿಡಲ್ಲ ಇದಕ್ಕೆ, ಅವೆರಡಕ್ಕೆ ನೀರು ಬಿಡೋದು.
ಅದರೊಳಗಡೆ ತೇವಾಂಶ ಇರುತ್ತೆ ಅವಾಗ.
ತೇವಾಂಶ ಇರ್ತಲ್ಲ ನೋಡಿ ಇದು
ಹಾಂ, ಮುಚ್ಚಿಗೆ. ಹಾಂ ಹಾಂ
ನೋಡಿ ಇದೆ ಈ ಟೈಪ್ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ ಸೂಪರ್. ಗರಿ ಬೇರೆ ಯಾರು ಬಿದ್ರಲ್ಲ ಅರ್ಶಿನ ಇಲ್ಲಿಗೆ ಹಾಕದೆಯಾ?
ಹ್ಞೂ ಇವರೆಲ್ಲ ತೆಗೆದು ತೆಗೆದು ನಮ್ಮ ಶಿವ ಅವರೆಲ್ಲ ಹೊರಕ್ಕೆ ಹಾಕ್ತಾರ, ಅವ್ನು ತಗೊಂಬರ್ತೀನಿ ಒಗಿತೀನಿ.
ಹಾಂ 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 ಈ ಮೆಥಡ್ ಮಾಡೋಕೆ ಶುರು ಮಾಡಿದ್ಮೇಲೆ ಏನು ಲಾಭ ಅನ್ಸಿತ್ತು ನಿಮಗೆ?
ಈ ಅಡಿಕೆ ಸಿಪ್ಪೆಗಳು ಎಲ್ಲದನ್ನು ಅಡಿಕೆ ಸಿಪ್ಪೆ. ಬಟ್ ಏನಪ್ಪ ಅಂದರೆ ಮೂರನೇ ಈಗ ಅಷ್ಟಕ್ಕೂ ಕಳೆ ಹೊಡೆಯ ಇದನ್ನ ಟ್ಯಾಕ್ಟ್ರ್ ಹೊಡೆಯೋ ಬದಲಿ ಈ ವರ್ಷ ಇದಕ್ಕೆ ಹಾಕಿದ್ರೆ ಗರೆನ ಒಂದು ವರ್ಷಕ್ಕೆ ಈ ಕಡೆಗೆ ಹಾಕೋದು, ಇದನ್ನ ಖಾಲಿ ನೆಲ ಬಿಡೋದು.
ಹಾಂ ಹಾಂ ಹಾಂ
ಅವಾಗ ಹ್ಞೂ ಹ್ಞೂ ಯಾವಾಗ ಏನಾಕತ್ತೆ ಅಂದರೆ ಈಗ ಹದಿನೈದು ಸಾಲ ಇದ್ದರೆ ಏಳು ಸಾಲ ಮಾತ್ರ ಟ್ಯಾಕ್ಟ್ರ್ ಹೊಡಿತೀವಿ, ಇನ್ನು ಏಳು ಸಾಲ ಟ್ಯಾಕ್ಟ್ರ್ ಹೊಡೆಯಲ್ಲ, ಔಷಧಿ ಹೊಡೆಯಲ್ಲ.
ಒಂದು ಟ್ಯಾಕ್ಟ್ರಿ ಓಡ್ಸೋ ಖರ್ಚು ನಿಮಗೆ ಇದಾಗಿದೆ ಅಂತ ನಿಮ್ಮ ಲೆಕ್ಕದಾಗೆ. ಹಾಂ ಹಾಂ ಫಿಫ್ಟಿ ಪರ್ಸೆಂಟ್ ಉಳೀತು ಅಂತ ನೀವು ಹೇಳೋದು ಲೆಕ್ಕ.
ಹ್ಞೂ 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 ಹ್ಞೂ
ಅದು ಬಿಟ್ಟು ಬೇರೆ ಇಳುವರಿಗೆಲ್ಲ ನಿಮಗೆ ನಿಮಗೇನು ಚೇಂಜಸ್ ಕಂಡೈತೆ?
ಇಳುವರಿಗೆಲ್ಲ ಏನು ಇದರೊಳಗೆ ಅದೇ ಈ ಬ್ಯಾಸೆ ಹೊಡೆಯೋದು, ಆಮೇಲೆ ಕಳೆನಾಶಕ ಹೊಡೆಯೋದು ಸ್ವಲ್ಪ ಅವಾಯ್ಡ್ ಆಗ್ತದೆ ಅಷ್ಟೇ.
ಹ್ಞೂ ಹಾಂ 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 ಅಲ್ಲ, ಈ ಮುಚ್ಚಿಗೆ ಇರೋದ್ರಿಂದ ತೇವಾಂಶ ಕಾಪಾಡ್ಕೊಳತ್ತಲ್ಲ.
ಟೋಟಲಿ ಹೇಳ್ಬೇಕು ಅಂದರೆ ಬ್ಯಾಸೆ ವರ್ಷಕ್ಕೆ ಒಂದೇ ಸತಿ ಹೊಡ್ಸೋದು ನಾನು. ಹ್ಞೂ ತೇವಾಂಶಕ್ಕೆ ಭಾಳ ಕಾಪಾಡೋದು.
ಇವು ಬೇರೆಲ್ಲ ಸುಮ್ಮನೆ ಇಪ್ಪತ್ನಾಲ್ಕು ಗಂಟೆ ನೀರು ಕಟ್ತಾರೆ ನಿಮ್ಮ ಚೆನ್ನಾಗಿ ನೀರು ಕಡೆಗೆ, ನಿಮಗೆ ಅದು ನೀರಿನಾಗೆ.
ಹೌದು. ಹ್ಞೂ
ಹ್ಞೂ
ಈ ಕಡೆ ಬಾ ಒಳಗಡೆ.
ಹ್ಞೂ
ನೋಡಿ, ಹೋದನೇ ವರ್ಷ ಇದಕ್ಕೆ ಹಾಕಿದ್ದೆ, ಈ ವರ್ಷ ತೆಗ್ದೀನಿ ಇದರಲ್ಲಿ.
ಹ್ಞೂ ಹಾಂ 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 ಎಲ್ಲ ಸೇರ್ಕೊಂಡು ನುಣುಗಾಗ್ತೈತೆ ಅಲ್ಲೇ.
ಅದರ ಈ ವರ್ಷ ತೆಗ್ದೀನಿ ಇದರಲ್ಲಿ. ಹಾಂ ಹಾಂ ನೋಡಿ, ಇದಷ್ಟು ಅದ ಕಲೆ.
ಹಾಂ ಹಾಂ Okay okay okay.
ಹ್ಞೂ ಈಗ ನಮ್ಮ ಆ ಕಡೆ ನಮ್ಮ ತಮ್ಮ ಮಾಡ್ತಾನೆ ಅಂದರೆ ಗರಿ ತೆಗೆದು ಹೊರಗೆ ಹಾಕ್ಬಿಡ್ತಾನೆ ಅವನು.
ಹಾಂ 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 ಅದೇ ಮುಂಚೆಯಿಂದನೇ ಹೆಂಗೆ ಆರಿಸಿದ್ರೆ ಹಂಗೆ ಆರಿಸೋದು.
ಹಾಂ, ಈಗ ನಾನೇ ಮಾಡ್ತೇನೆ.
ಹ್ಞೂ
ಈ ಈ ಸಾಲಿನಾಗ ಗರಿ ಇರ್ತದಲ್ಲ, ಈ ಸಾಲಿಗೆ ಹಾಕ್ತೀನಿ.
ಹಾಂ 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 ಇಷ್ಟ ಕೆಲಸ.
ಈ ಸಾಲಿಗೆ ಇಷ್ಟು ಕೆಲಸ.
ದಿವಸ ಓಡಾಡೋ ತೋಟ ತುಂಬ ಗರೆ ಬಿದ್ದ ಸಾಲಿಂದ ಸಾಲಿಗೆ ಇನ್ನೊಂದು ಚೆನ್ನಾಗಿ ಚೇಂಜ್ ಮಾಡಿಸೋದು.
ಹಾಂ ಹಾಂ ಹ್ಞೂ ಹ್ಞೂ
ಹ್ಞೂ ತೋಟನೇ ಚೆನ್ನಾಗೈತೆ ಏನೋ.
ಇದು ಹ್ಞೂ ಹ್ಞೂ ಇದು ಹೆಚ್ಚು ಕಮ್ಮಿ ತೊಂಬತ್ತನೇ ಇಸ್ವಿಗೆ ಹಾಕಿದ್ದು.
ತೊಂಬತ್ತನೇ ಇಸ್ವಿ ತೋಟ.
ತೊಂಬತ್ತು ತೊಂಬತ್ತೊಂದು ಅಲ್ಲಿಗೆ ತೊಂಬತ್ತೊಂದು ಅಂದ್ರೆ ಅಲ್ಲಿಗೆ
ಹಾಂ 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 ಹ್ಞೂ
ಎರಡು ಸಾವಿರದ ಒಂದು, ಎರಡು ಸಾವಿರದ ಇಪ್ಪತ್ತೊಂದು, ಹೆಚ್ಚು ಕಮ್ಮಿ ಈಗ ಆಲ್ಮೋಸ್ಟು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ತೋಟ ಇದೆ ಈಗ.
ಹ್ಞೂ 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 ಅದೇ ಅದೇ ಅದೇ.
ತೊಂಬತ್ತೊಂದರಲ್ಲಿ ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಇಪ್ಪತ್ತು, ಅಲ್ಲಿಗೆ ಮೂವತ್ತ ಮೂವತ್ತೆರಡು ವರ್ಷದ ತೋಟ.
ಹ್ಞೂ ಹ್ಞೂ ಓಕೆ ಓಕೆ. ಮೂವತ್ತೆರಡು ವರ್ಷ ತೋಟ ಆತು.
ಹ್ಞೂ
ಹ್ಞೂ ಸ್ನೇಹಿತರೆ ನಮಸ್ತೆ. ನೋಡ್ರಿ, ಬರೀ ಎರಡು ವರ್ಷದ ಗಿಡಗಳು. ಚನ್ನಗಿರಿ ಹತ್ರ ಬುಸನಹಳ್ಳಿ ಅನ್ನೋ ಒಂದು ಗ್ರಾಮ. ಅಷ್ಟು ವೀರ್ಬ ರುದ್ರಪ್ಪ ಮೇಷ್ಟ್ರು ಅಂತ ಇದ್ದರು. ಕೂಡ್ಲಿಗೆರೆ ಮತ್ತು ಬೆಳಗ್ಲಾಗೆಲ್ಲ ಕೆಲಸ ಮಾಡೋದಂತ ಬುಸನಹಳ್ಳಿ ಗ್ರಾಮದವರು. ಅವ್ರ ಮಕ್ಕಳು ಅವರು ಸಹ ಮೇಷ್ಟ್ರು, ಮೋಹನ್ ಸರ್ ಅಂತೇಳಿ, ನಾವೆಲ್ಲ ಮೋಹನಣ್ಣ ಅಂತೇಳಿ ಕರಿತೀವಿ ಅವ್ರನ್ನ. ಅವ್ರದ್ದು ಎರಡು ವರ್ಷದ ತೋಟಗಳು ಅವ್ರು ನಿರಂತರವಾಗಿ ದ್ವಿದಳ ಧಾನ್ಯಗಳನ್ನು ಮತ್ತು ಹಸಿರು ಗೊಬ್ಬರಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂತ ಬಂದಾರೆ. ಇದಕ್ಕೆ ಯಾವುದೇ ರೀತಿಯ ಇದನ್ನು ಮುಟ್ಸಿಲ್ಲ, ಗೊಬ್ಬರಗಳನ್ನೆಲ್ಲ ಮುಟ್ಸಿಲ್ಲ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತೂ ಸಪ್ಲೈ ಕೊಡ್ತಾರೆ. ಅದು ಅವಶ್ಯಕವಾಗಿ ಬೇಕಾಗಿರೋದು ಯಾಕೆಂದರೆ ನಿಮಗೆ ಗೊತ್ತಾಗ ತೋಟ ನಿಮ್ಗೆ ಅವರೇ ಒಂದು ತೋಟ ತೋರಿಸಿ, ಅದಕ್ಕಷ್ಟೇ ಅವರು ನಾಲ್ಕು ವರ್ಷದ ತೋಟ ಆದರೆ ಯಾವುದೇ ಇದನ್ನು ಕೊಟ್ಟಿಲ್ಲ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಬಂದಿದ್ದಾರೆ. ಮೋಹನಣ್ಣ ನಮಸ್ತೆ.
ನಮಸ್ಕಾರ.
ಇದು ಹೆಂಗೆ ಈಗ ನೀವು ಏನೇನು ಪ್ರಾಕ್ಟೀಸ್? ಈಗ ನೀವು ಬೆಳಗ್ಗೆ ಎದ್ದು ಅಲ್ಲೇ ಮೇಷ್ಟ್ರ ಕೆಲಸದಾಗಿದ್ದು ಅಷ್ಟೊತ್ತಿಗೆಲ್ಲ ತೋಟಕ್ಕೆ ಬಂದು ಸಪ್ಪೆ ಕೊಯ್ಕೊಂಡೋಗಿ ದನಗಳಿಗೆ ಹಾಕಿ, ಅಲ್ಲಿ ಮತ್ತೆ ಕೆಲ್ಸಕ್ಕೆ ಹೋಗಿ ಮತ್ತೆ ಸಾಯಂಕಾಲಕ್ಕೆ ಬಂದು ಮತ್ತೆ ಸಾಯಂಕಾಲ ಒಂದು ಸ್ವಲ್ಪ ವಾಲ್ ತಿರುಗಿಸಿ ಅಲ್ಲ.
ಹ್ಞೂ <laughs> ಮಾಡ್ಬೇಕಲ್ಲ.
ಈಗ ಎಷ್ಟು ವರ್ಷದ ಗಿಡ ಇದೆ?
ಇದು ಎರಡು ಸಾವಿರದ ಇಪ್ಪತ್ತೆರಡರಾಗ ಹಾಕಿದ್ವಿ, ಇಪ್ಪತ್ತೆರಡು ಜೂನು.
ಹಾಂ ಹಾಂ
ಈಗ ಎರಡು ವರ್ಷ ತುಂಬಿದೆ.
ಹಾಂ ಇನ್ನು ತುಂಬುತ್ತೆ ಎರಡು ಜೂನಿಗೆ.
ಈಗ ಜೂನಿಗೆ ಎರಡು ವರ್ಷ ತುಂಬಿತು. ಎರಡು ವರ್ಷ ಹಾಂ ಹಾಂ ಎರಡು ವರ್ಷ ತುಂಬಿತು.
ಹಾಂ
ಎರಡು ವರ್ಷ ತುಂಬಿ ಈಗ ಮೂರು ತಿಂಗಳು ನಾಲ್ಕು ತಿಂಗಳು ಆಗಿದೆ.
ಹಾಂ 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 ಹಾಂ
ಆವಾಗಲಿಂದನೂ ಈಗ ಸಾಲು ಬಿಟ್ಟು ಸಾಲು ಸಾಲು ಬಿಟ್ಟು ಸಾಲು ಪ್ರತಿದು ಒಂದು ಸತಿ ಫಸ್ಟಿನ ವರ್ಷ ಡಯಂಜ್ ಹಾಕಿದ್ದೆ, ಫಸ್ಟಿನ ವರ್ಷ ಡಯಂಜ್ ಹಾಕಿದ್ದೆ.
ಹಾಂ ಅರೆ ರೀ. ಹ್ಞೂ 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 ಹ್ಞೂ
ಆಮೇಲೆ ಎರಡನೇ ವರ್ಷ ಉಳ್ಳಿ ಹಾಕಿದ್ದೆ.
ಹ್ಞೂ
ಮತ್ತು ಮೂ ಈ ವರ್ ಈ ಸತಿ ಈಗ ಸಾಲು ಬಿಟ್ಟು ಸಾಲು, ಯಾಕೆಂದರೆ ಈ ಹಾವು ಪುಡೆ ಬರ್ತಾವಲ್ಲ, ಹಂಗಾಗಿ ಒಂದು ಸಾಲು ಖಾಲಿ ಬಿಡೋದು.
ಹಾಂ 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 ನಿಮ್ಗೆ ಓಡಾಡೋಕೆ ಅನುಕೂಲ ಆಗಲಿ ಅಂತ.
ಹಾಂ, ಗೇಟ್ ತಿರುಗೋದೇ ಆಗಲಿ ಯಾವುದೇ ಆಗಲಿ ಇದು ಬೆಳೆದ್ಮೇಲೆ ಹಾಂ ಎಕ್ಸ್ಚೇಂಜು.
ಹಾಂ, ಹಿಂಗೆ ಇದು ಅದನ್ನ ಬೆಳೆದ್ಮೇಲೆ ಈ ಕಡೆಗೆ ಹಾಕೋದು, ಇದನ್ನ ಬೆಳೆದ್ಮೇಲೆ ಆ ಕಡೆಗೆ ಹಾಕೋದು, ಹಿಂಗೆ ಎಕ್ಸ್ಚೇಂಜ್. ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಈಗ ನೆಕ್ಸ್ಟ್ ಈಗ ಏನು ಖಾಲಿ ಸಾಲು ಅದಾವ ಆ ಖಾಲಿ ಸಾಲುಗಳಿಗೆ ಮತ್ತೆ ಸೋಯಾಬೀನರೇ ಆಯ್ತು, ಮತ್ತು ತಪ್ಪಿದರೆ ಡಯಂಜನರೇ ಆಯ್ತು, ಯಾವ್ದಾರು ಒಂದು ಹಾಕ್ತೀನಿ ಈಗ.
ಹಾಂ ಹಾಂ ಓಕೆ ಓಕೆ ಓಕೆ
ಹಾಕಿದ್ಮೇಲೆ ಮತ್ತೆ ಇದನ್ನು ಕಲ್ಟಿವೇಷನ್ ಮಾಡೋದು.
ಹಾಂ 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 ಹಾಂ
ಯಾಕೆಂದರೆ ಮತ್ತೆ ಮ ಈ ಈಗ ಹಾಕಲಿಲ್ಲ ಅಂದರೆ ಮತ್ತೆ ಹುಲ್ಲು ಹುಟ್ಟುತ್ತೆ, ಮತ್ತೆ ಔಷಧಿ ಹೊಡಿಬೇಕು ಅಂತಂದು ಈ ಥರ ಪ್ರಾಕ್ಟೀಸ್ ಮಾಡಿ.
ಅಂದರೆ ಈ ಕಳೆನಾಶಕ ಉಪಯೋಗಿಸೋದು ಬೇಡ, ಹಿಂಗೆ ಮಾಡಿ.
ಕಳೆನಾಶಕ ಹೊಡಿ ಉಪಯೋಗಿಸೋದೇ ಇಲ್ಲ.
ಹಾಂ
ಆ ಉಪಯೋಗಿಸೋ ಬದಲು ಈ ಥರ.
ಹಾಂ ಹಸ್ರು ಗೊಬ್ಬರನೂ ಆದಂಗೆ ಆಯ್ತು, ಮನೆ ಕಾಳು ಕಡ್ಡಿನೂ ಆಯ್ತು, ದನಿಗೊಂದಿಷ್ಟು ಮೇವು ಸಿಕ್ಕಂಗೆ ಆಯ್ತು.
ಹ್ಞೂ ಹ್ಞೂ ಮೇವು ಮೇವು ಸಿಕ್ಕಂಗಾತು.
ಹಾಂ, ಭೂಮಿಗೆ ಹಸ್ರು ಗೊಬ್ಬರ ಅಂದರೆ ಭೂಮಿ ಉಳ್ಸೋ ಕೆಲಸ ಮಾಡ್ತಾಯಿರಿ ನೀವೀಗ.
ಹಂಗಾಗಿ ಹಸು ಹಾಂ ಹಾಂ ಹ್ಞೂ ಹ್ಞೂ ಆ ಥರ.
ಸೂಪರ್. ಹಾಂ ನೋಡ್ರಿ, ಎಲ್ಲರೂ ಎದುರ್ತಾರೆ ಸ್ನೇಹಿತರೆ, ಮಾ ಸೊಪ್ಪು ಸದೆ ಬೆಳೆದ್ಬಿಟ್ರೆ ಹಂಗಾಗತ್ತೆ, ಅವು ಹುಳ ಬರ್ತವೆ, ಅವು ಬರ್ತವೆ, ಅವು ತೋಟಕ್ಕೆ ಹೋಗೋದು ಹೆಂಗೆ ಅಂತೇಳಿ.
ಹ್ಞೂ ಈಗ ಈಗ
ಆದ್ರೆ ಮೇಷ್ಟ್ರು ಪ್ಲ್ಯಾನ್ ಮಾಡೋದು ಹೆಂಗೆ ಅಂತಂದ್ರೆ ಒಂದು ಸಾಲ ಬಿಡ್ತಾರೆ, ಇನ್ನೊಂದು ಸಾಲಿಗೆ ಹಾಕ್ಯಂತಾರೆ.
ಇನ್ನೊಂದು ಸಲ ಹಾಕಿದ್ವಿ.
ಅಲ್ಲಿ ಈ ಸಾಲಿನಾಗ ಓಡಾಡಿ ನೀನು ರಾತ್ರಿ ಎಷ್ಟೊತ್ತಿಗಾರಪ್ಪ ಎಷ್ಟೊತ್ತಿಗಾರ ಓಡಾಡ.
ಹ್ಞೂ ರಾತ್ರಿ ಎಷ್ಟೊತ್ತಾದ್ರೂ ಹೋಗ್ಬೋದು, ಏನೂ ಆಗಲ್ಲ.
ಹಾಂ ಹಾಂ
ಈಗ ಯಾಕೆಂದರೆ ಈ ಇದಕ್ಕೂ ಇದಕ್ಕೂ ಎರಡಕ್ಕೂ ಬಂದಿರುತ್ತಲ್ಲ, ಇದು ಖಾಲಿ ಇರುತ್ತೆ, ಮತ್ತು ಇದಕ್ಕೆ ಈ- ಈ ಸಾಲುಗಳಿಗೆ ಹಾಕೋದು, ಆ ಸಾಲನ್ನ ಕೈ ಬಿಡೋದು, ನೆಕ್ಸ್ಟ್ ನೆಕ್ಸ್ಟ್ ಹಾಕ್ದಾಗ ಮತ್ತು ಅದನ್ನು ಕೈ ಬಿಡೋದು, ಮತ್ತು ನೆಕ್ಸ್ಟ್ ಹಾಕೋದು.
ಹಾಂ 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 ಆ ತೋಟದ ಸಾಸಿವೆ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರಲ್ಲ, ಸಾಸಿವೆ, ರಾಗಿ.
ಸೊ ಭಾಳ ಸಾಸಿವೆ, ಹ್ಞೂ ಭಾಳ ಸಾಸಿವೆ.
ಹಾಂ, ಜೇನುಹುಳದ ಬಗ್ಗೆನೇ ಹೇಳ್ತಿದ್ರಲ್ಲ.
ಅದೇ ಜೇನುಹುಳು ಅಂದರೆ ಇದು ಆ, ಸಾಸಿವೆ ಹಾಕಿದ್ನಲ್ಲ, ಬೆಳಗ್ಗೆ ಬಂದುಬಿಟ್ರೆ ಯಾ ಹೆಚ್ಚು ಕಮ್ಮಿ ನಾನು ಗೇಟ್ ತಿರುವುದೇ ಕಷ್ಟ ಇತ್ತು, ಅಷ್ಟು ಜೇನುಹುಳ.
ಹಾಂ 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 ನೀವು ಮೇಷ್ಟ್ರಾಗಿ ಜೇನುಹುಳದ ಬಗ್ಗೆ ಮಕ್ಳಿಗೆ ಹೇಳ್ಕೊಡ್ತಿರ್ತಿರಲ್ಲ, ಏನು ಅನ್ಸುತ್ತೆ ಈಗ ಅದು?
ಇಡೀ ನಮ್ಮ <laughs> ಅದು ನಾವು ಜೇನುಹುಳುಗಳು ಹೆಚ್ಚು ಕಮ್ಮಿ ನೋಡ್ದೆ ಭಾಳ ದಿವಸ ಆಯ್ತು.
ಹಾಂ ಹಾಂ
ಅದು ಅಂದರೆ ಕೋಲ್ ಜೇನು ಅವು ಬಂದಿರೋವು, ಹೆಜ್ಜೇನು ಬಂದಿರ್ತವೆ, ಕೋಲ್ ಜೇನು ಬಂದಿರ್ತವೆ.
ಹಾಂ ಹಾಂ ಅಲ್ಲ, ನಮಗೇನು ಪರಾಗಸ್ಪರ್ಶ ಆಗ್ಬೇಕಷ್ಟೇ.
ಬಟ್ ನಮಗೇನು ತೊಂದರೆ ಮಾಡೋದು, ಹಾಂ ಪರಾಗಸ್ಪರ್ಶ ಏನು ತೊಂದರೆ ಮಾಡಲ್ಲ ನಮಗೆ ಅವು.
ಹಾಂ ಹಾಂ ಹಾಂ
ಹೆಚ್ಚು ಕಮ್ಮಿ ನಮಗೆ ಒಂದು ಐದು ಸೇರೇನೋ ನಮಗೆ ಸಾಸಿವೆ ಸಿಕ್ಕು.
ಹಾಂ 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 ಸಾಕು ಮನೆಗೆ.
ಆ, ರಾಗಿ ಸುಮ್ಮನೆ ನೀನು ಒಂದು ಸತಿ ಹೇಳಿದ್ದಲ್ಲ ರಾಗಿ ಹಾಕ್ರಿ ಅಂತ, ಒಂದು ಐವತ್ತು ಸೇರು ರಾಗಿ ಆಗಿದ್ದು. <laughs> ಒಂದು ಎಷ್ಟು ಕಮ್ಮಿ ಒಂದು ಎಂಟು ಕ್ವಿಂಟಲೇನೋ ಇದಾಗಿತ್ತು.
ಹಾಂ ಹಾಂ ಅಲಸಂದೆ ಕಾಳು ಎಂಟು ಕ್ವಿಂಟಲ್ಲು.
ಅದು ಅಲಸಂದೆ ಕಾಳು ಎಂಟು ಕ್ವಿಂಟಲ್ ಆಗಿತ್ತು.
ಅಬ್ಬಬ್ಬ.
ಅದನ್ನು ಮತ್ತೆ ಟ್ಯಾಕ್ಟ್ರ್ ಓಡಿಸಿದೆ, ಮತ್ತೆ ಅದೇ ನಾನೇ ಮತ್ತೇನು ಹಾಕಕ್ಕೆ ಹೋಗಲಿಲ್ಲ, ಮತ್ತೆ ಬಿದ್ದವೇ ಉಟ್ಬಿಟ್ವು.
ಹಾಂ, ಅವು ಬಿದ್ದಾವಿರ್ತಾವಲ್ಲ. ಹಾಂ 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 ಹಾಂ
ಮತ್ತು ಈ ಸತಿ ಏನು ಮಾಡಿದ್ದೀನಿ ಅಂದರೆ ಡಯಂಜ್ ಹಾಕಿದ್ದೀನಿ ನೋಡೋಣ, ಸಾಲು ಬಿಟ್ಟು ಸಾಲು ಡಯಂಜ್ ಹಾಕಿದ್ದೀನಿ.
ಹಾಂ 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 ಅದೇ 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 ಅದೇ.
ಅದೇ ನೀನು ನೋಡ್ದಲ್ಲ ಈಗ, ಹಂಗೆ ಮಾಡಿದ್ದೀನಿ.
ಹಾಂ
ಅದಕ್ಕೋಸ್ಕರ ಈ ಥರ ಈಗ ನಮ್ಮ ನಮ್ಮ ತಮ್ಮರಿಗೆಲ್ಲ ಹೇಳ್ತೀನಿ ಈ ಥರ ಮಾಡಿರಿ ಅಂತ.
ಹ್ಞೂ ಹಾಂ
ಅವರೇ ಮಾಡ್ತಾರೆ. ಜ ನೋಡ ಅಲ್ಲಿ ಖಾಲಿ ಬಿಟ್ಟಿದ್ದಾರೆ, ಈಗ ಕಳೆ ಹುಡ್ತಾ ಅವ್ರದ್ದು. ಈಗ ಈ ಕಳೆ ನಾಶಕ ಹೊಡಿತಾರೆ, ಟ್ಯಾಕ್ಟ್ರ್ ಹೊಡಿತಾರೆ.
ಅದು ಕಳೆನಾಶಕ ಹೊಡಿತಾರೆ ತಂದು ದುಡ್ಡು ಕೊಟ್ಟು. ಹಾಂ, ಒಂದು ಟ್ಯಾಕ್ಟ್ರಿ ಖರ್ಚು, ಟ್ಯಾಕ್ಟ್ರಿ ತುಳಿದ್ರೆ ಭೂಮಿನ ಹಾಳು, ಹಾಂ, ವಿಷ ಹಾಕೋದ್ರಿಂದ ಹಾಳು.
ಬೇಡ ಅಂತಂದು ಮೊನ್ನೆ ಹೇಳ್ದೆ ನನಗೆ ಭೂಮಿನೂ ಹಾಳು. ಹೌದು.
ಹ್ಞೂ
ಆಮೇಲೆ ಇನ್ನೊಂದು ಏನು ಗೊತ್ತಾ, ಇದನ್ನ ಹಾಕಿದ ತಕ್ಷಣ ಹಾಕಿದರೆ ಕಳೆ ಇದು ಇದು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಕೂಡ ಊಟಕ್ಕೆ ಬಿಡೋದಿಲ್ಲ. ಅದು ಅದು ಹುಟ್ಟಿದ್ರು ಅದನ್ನೇ ಮಾಡ್ತದೆ, ಸುತ್ತಾಕ್ಯಂದು ಹಂಗೆ ಒಳಗೆ ಎಳ್ಕೊಂಬರ್ತತಿ.
ಹಾಂ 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 ಹೌದೌದೌದು.
ಈ ಇದು ಇದ್ರ ಪದ್ಧತಿನೇ ಅಂಥದ್ದು ಇದು ಮುಚ್ಕೊಂಬಿಡ್ತೈತಿ ನೋಡ್ರಿ.
ಹಾಂ, ಮುಚ್ಕೊಂಬಿಡುತ್ತೆ ಬಿಡ್ರಿ. ಹಾಂ
ಅದು ಎದ್ದಕ್ಕೆ ಎದ್ದಕ್ಕೆ ಬಿಡಲ್ಲ. ಈ ಸೈಡಿಗಿದ್ದ ಒಂದು ಸ್ವಲ್ಪ ಸ್ವಲ್ಪ ಕಿತ್ತಾಕ್ಬೇಕು ಅಷ್ಟೇ.
ಹಾಂ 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 ಮನೆಗೆ ತಿನ್ನು ಎಷ್ಟು ಕಾಳು ತಿನ್ಬೋದು, ಹಸಿ ಕಾಳು ಅಲ್ವಾ?
ಎಷ್ಟು ಹೌದು. ಹ್ಞೂ
ರೈತರಿಗೆ ಇದಕ್ಕಿಂತ ಸಮೃದ್ಧಿ ಅನ್ಬೇಕು. ಮಾರ್ಕೆಟ್ಗೆ ಹೋಗಿ ದುಡ್ಡು ವಿಷ ಕೊಡ್ತಾರದ, ಇಲ್ಲಿ ವಿಷ ಇಲ್ಲ, ನಾನು ಬೆಳೆದ್ರೆ ನನಗೆ ಗೊತ್ತಿರುತ್ತಲ್ಲ, ಇದಕ್ಕೆ ವಿಷ ಹಾಕಿಲ್ಲ ಬೆಳೆದಿಲ್ಲ ನಾನು ಅಂತ.
ಹ್ಞೂ ಹ್ಞೂ ಹೌದು. ಏನು ಮಾಡ್ತೀವಿ ನಾವು ಡ್ಯೂಟಿಗೆ ಹೋಗ್ಲಿಲ್ಲದ್ರೆ ತೊಗರಿ ಉದ್ದು ಎಲ್ಲ ಬೆಳೆಸ್ಬಿಡ್ತಿದ್ವಿ, ಸಾಲು ಬಿಟ್ಟು ಸಾಲು.
ಹಾಂ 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 ಏ ಆಗತ್ತೆ ಬಿಡ್ರಿ, ನೀವು ಮಾಡ್ತೀರಾ.
ಏನು ಮಾಡಿ ಡ್ಯೂಟಿಗೆ ಹೋಗ್ಬೇಕಲ್ಲ, ಡ್ಯೂಟಿಗೆ ಹೋಗ್ಬೇಕಲ್ಲ, ಹಂಗಾಗಿ ಸಮಸ್ಯೆ ಆಗ್ತಿರೋದು ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಎಲ್ಲ ಪ್ರತಿಯೊಬ್ಬ ರೈತರಿಗೂ ಬೇಕು ಈ ಉತ್ಸವ, ನಾನು ಬೆಳಿತೀನಿ ತಿಂತೀನಿ ಅನ್ನೋದು ಭಾಳ ಖುಷಿ ಆಗುತ್ತೆ.
ಇಲ್ಲದ್ರೆ ಬ ಯಾವುದೂ ಬಿಡ್ತಿದ್ದಿಲ್ಲ, ಎಲ್ಲದು ಕೊಂಟಲ್ದಂಗೆ ಹಾಕ್ಬಿಡ್ತಿದ್ವಿ. ಹ್ಞೂ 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 ಹಾಂ ಹಾಂ
ಹ್ಞೂ ಇದಕ್ಕೆ ಮಣ್ಣು ಹೊಡ್ಸಿದ್ರ ಈ ಭೂಮಿ ಇದಕ್ಕೂ ಮಣ್ಣು ಹೊಡ್ಸಿರ ಅಂತದ?
ಹಾಂ, ಮೂರು ಮೂರು ಏಳ್ನೂರು ಲೋಡ್ ಓಡಿಸಿದ್ವಿ ಫಸ್ಟು.
ಅಂದರೆ ಇದು ಮುಂಚೆ ಕೆಂಪು ಮಣ್ಣು ಇತ್ತು, ಜರುಗ್ ಮಣ್ಣು, ಅರಳು ಮಣ್ಣು.
ಪೂರ್ತಿ ಮಳ್ಳು ಮಳ್ಳು ಮಣ್ಣು ಏಳ್ನೂರು ಲೋಡ್ ಓಡಿಸಿರೋದು ಮೂರು ಎಕರೆಗೆ.
ಹಾಂ ಹಾಂ ಹಾಂ. ಇದಕ್ಕೂ ಗೋಮಣ್ಣದ ಮಣ್ಣೆ ಹೊಡ್ಸಿರೋದ?
ಹೌದು, ಗೋಮಾಳ ಮಣ್ಣು ಏಳ್ನೂರು ಲೋಡ್ ಓಡಿಸಿದ್ವಿ ಒಟ್ಟು ಟೋಟಲಿ.
ಹಾಂ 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 ಹಾಂ. ಏಳ್ನೂರು ಲೋಡ್ ಮಣ್ಣು ಹೊಡ್ಸಿ ಎಲ್ಲ ರೆಡಿ ಮಾಡ್ಕೊಂಡು ಮಾಡಿರೋದು.
ಹ್ಞೂ ಹಾಂ ಹಾಂ.
ಹ್ಞೂ
ಇದ್ರಾಗೆ ರಾಗಿನೂ ಆಗ್ತಿದ್ದಿಲ್ಲ.
ಹಾಂ
ರಾಗಿ ಬೆಳೆಯಕ್ಕೆ ಹೋದ್ರೂ ಬೆಳೆನೇ ಬೆಳೆನೇ ಬರ್ತಿದ್ದಿಲ್ಲ.
ಹಾಂ. ಮುಂಚೆ ಹಾಂ ಇದ್ರಾಗೆ ಮಣ್ಣಲ್ದಾಗೆ.
ಹ್ಞೂ ಹ್ಞೂ ಹ್ಞೂ.
ಹಾಂ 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 ಹಾಂ
ಆಮೇಲೆ ನಮ್ಮ ತಂದೆಯವ್ರು ಒಂದು ನಾನ್ನೂರು ಲೋಡ್ ಓಡಿಸಿದ್ರು.
ಹಾಂ
ಅದು ಮಳ್ಳು ಮತ್ತೆ ತಿನ್ಕೊಂಬಿಡ್ತದು ಆ ಮಣ್ಣು.
ಹಾಂ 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 ಹಾಂ.
ಅದಾದ್ಮೇಲೆ ಮತ್ತೆ ಏಳ್ನೂರು ಲೋಡ್ ಓಡಿಸಿದ್ವಲ್ಲ, ಆವಾಗ ಸಕ್ಸಸ್ ಆಗ್ತದೆ ಇದಕ್ಕೆ.
ಹ್ಞೂ. ಪ್ರಯತ್ನ ಪಟ್ಟರೆ ಫಲ ಉಂಟು ಅಂತ ನಿಮ್ಮದು ಧ್ಯೇಯ.
ಹ್ಞೂ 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 ಹ್ಞೂ.
ಕೆಲಸ ಮಾಡಬೇಕು, ಹಾಕ್ಬೇಕು, ತೆಗಿಬೇಕು ಅಂತ.
ಹೌದು.
ಹ್ಞೂ ಹಾಂ
ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಜಾಸ್ತಿ ಸ್ವಲ್ಪ ಉಗ್ಬಾರ್ದು ಇದಕ್ಕೆ, ಜಾಸ್ತಿ ಉಗ್ಬೇಕು.
ಹ್ಞೂ ಹಾಂ
ಒಂದು ಸತ್ರು ಒಂದು ಊಟಂಗೆ.
ಹಾಂ. ಎಷ್ಟು ಉಗ್ತೀರ ಒಂದು ಎಕ್ರೆ ಕಾಳನ್ನ, ಅಲಸಂದೆ ಕಾಳ?
ಇದಕ್ಕೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಕೆ ಜಿ ಹಾಕಿದ್ದೀನಿ ಇದಕ್ಕೆ.
ಹದಿನೈದು ಕೆ ಜಿ. ಹಾಂ, ಮನೆವೇ ಇದ್ವಿ ನಾವು ಹೋಸಲೆವು.
ಹ್ಞೂ, ಒಂದು ಮುನ್ನೂ ಹ್ಞೂ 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 ಮನೆವೇ ಇದ್ದು ಹದಿನೈದು ಕೆ ಜಿ ಹಾಕಿದ್ದೀನಿ.
ಹ್ಞೂ ಹಾಂ ಹಾಂ ಹಾಂ. ಹೌದಾ?
ಅಯ್ಯೋ, ಬಿಡು ಬಿಡಬಾರ್ದು ಒಟ್ಟು ಫುಲ್ಲು ದಪ್ಪನ.
ಹಾಂ ಹಾಂ ಹಾಂ. ದಪ್ಪನಾಗ ಹುಟ್ಬೇಕು ಹತ್ಲಾಗ ಒಳಗಡೆಗೆ.
ಹಾಂ ಹಾಂ, ಗರನಿಗೆ ಗರ್ಕೆನೂ ಆಗಲ್ಲ ನೋಡಿ.
ಅವಾಗ ಯಾವ ಕಳೆ ಹುಟ್ಟಲ್ಲ, ಗರಿಕೆನೂ ಆಗಲ್ಲ. ಹಾಂ.
ಆ ಸಾಲಿಗೆ ಅಲ್ಲೇ ಕೂಡ್ಕೆ ಹೋಗ್ತದಲ್ಲಯ್ಯ.
ಈ ಕಾಂಗ್ರೆಸ್ ಕಡೆಲ್ಲ ಹುಟ್ಟಿರ್ತಾವ ಅಂತ ಅವಾಗ ಬಂದು ಕಿತ್ತಾಕ್ಬಿಡ್ತೀರ ನೀವು ಅಲ್ಲ, ದಿವ್ಸ ದಿವಸ ಬಂದಾಗ.
ಹೌದು ನೋಡು. ಹ್ಞೂ, ಆ ಕಡೆ ಕಿತ್ತಕ್ಕೆ ನೋಡು, ಈ ಕಡೆ
ಹಾಂ ಹಾಂ, ಅದೇ ಅದೇ. ಹಾಂ ಹ್ಞೂ ಹ್ಞೂ
ನೋಡಿ, ಈ ಕಡೆ ಈ ಸಾಲಿನಾಗ ಒಂದು ಕಾಂಗ್ರೆಸ್ ಕಡೆ ಇಲ್ಲ, ಎಲ್ಲ ಕಿತ್ತಾಕಿದ್ದೀನಿ.
ಹ್ಞೂ ಹಾಂ ಹಾಂ ಹಾಂ. ದಿವಸ ತೋಟಕ್ಕೆ ಅಡ್ಡಾಡ್ಬೇಕು, ಹಿಂಗೆ ಸಾಲು ಸಾಲಿಗೆ ಅಡ್ಡಾಡೋದು, ಕಿತ್ತಾಕೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ. ನೀರೆಲ್ಲ ಹೆಂಗೆ ಕೊಡ್ತೀರಿ ನೀವೆಲ್ಲ? ಸ್ವಲ್ಪ ನೋಡಿ ನೋಡಿ ಕೊಡ್ತಿರ್ತೀರಾ?
ನೀರು ಹಾಂ, ಅದೇ ಜಾಸ್ತಿ ಏನೋ ಇದಕ್ಕೇನು ಕೊಡೋಕೆ ಹೋಗಲ್ಲ, ಸ್ವಲ್ಪ ಹುಟ್ಟೋ ತನಕ ಅಷ್ಟೇ, ಹುಟ್ಟೋ ತನಕ ಮಾತ್ರ ಕೊಡ್ತೀವಿ ಅಷ್ಟೇ.
ಬಾಯಾರಿಕೆ ಆದಂಗೆ ಆದಂಗೆ. ಹಾಂ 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 ಹಾಂ. ಎಂತ ಇವು ಮಂಗನ ಬಳ್ಳಿ ಅಂತಲ್ಲ ಅಂತವಲ್ಲ ಇವು.
ಹ್ಞೂ ಹ್ಞೂ,
ಹ್ಞೂ, ಸುತ್ಕೊಂಬಿಡ್ತಾವೆ ಅಡಿಕೆ ಗಿಡನ, ಬಿಟ್ಬಿಡ್ರಿ.
ಹೌದು
ಹ್ಞೂ, ಒಳ್ಳೇದೇ ಅದು, ಸುತ್ಕೊಂಬಿಡ್ತಾವೆ ಅಡಿಕೆ ಗಿಡ ಸುತ್ಕೊಂತಾವೆ.
ಹೌದು, ಒಳ್ಳೇದಿದು. ಹ್ಞೂ, ಏನಾಗಲ್ಲ ಕಿತ್ಕೊಂಡು.
ಹ್ಞೂ, ಹೆಂಗೆ ಹಸು ಸೊಪ್ಪು ಬೆಳೆಸ್ತೀವಲ್ಲ, ಅದು ಲೆಕ್ಕಕ್ಕೆ ಬರಲ್ಲ ತಗೊಳ್ರಿ.
ಹ್ಞೂ ಹ್ಞೂ. ಅಂದರೆ ಇದಕ್ಕೆ ಫರ್ಟಿಲೈಸರ್ ಹಾಕಿಲ್ಲ,
ಹ್ಞೂ ಹಾಂ. ಫರ್ಟಿಲೈಸರ್ಸ್ ಏನು ಮುಟ್ಸಿಲ್ಲ ಇದು ಎನ್ ಪಿ ಕೆ.
ಯಾವುದು ಯಾವುದು ಹಾಕಲ್ಲ. ಏನಪ್ಪ ಅಂದರೆ ಜಾಸ್ತಿ ಹಾಕಿದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಅದು ವೆಂಚರಿ ಅಂತ, ವೆಂಚರಿಯಿಂದ ಹಾಕ್ತೀನಿ ನಾನು.
ಹಾಂ, ಯೂರಿಯಾ ಹಾಕ್ರೆ ಒಂಚೂರು. ಹ್ಞೂ ಹ್ಞೂ ಹಾಂ, ವೆಂಚರಿ. ಹಾಂ ಹಾಂ, ಡಿಪಾರ್ಟ್ಮೆಂಟ್ನಾಗ ಸಿಗುತ್ತೆ, ಅದನ್ನೇ ತಂದು ಹಾಕ್ತೀರಿ ನೀವು.
ಹಾಂ, ಅದೇ ಹಾಕೋದು
ಹಾಂ, ಅದಕ್ಕೆ ಅಂತೇಳಿ ಮತ್ತೆ ಹೋಗೋದು ಪ್ರೈವೇಟ್ ಆ ಥರ ಏನಿಲ್ಲ.
ನೋಡಿ ಎಷ್ಟು
ಹ್ಞೂ, ಎಲ್ಲ ಹೂವಾದಂಗೆ ಐತಲ್ಲ, ತುಳಿದ್ರೆ ಹಂಗಂಗೆ ಹೋಗ್ತಾವೆ ಕಾಲು ಒಳಕ್ಕೆ.
ಹ್ಞೂ ನೋಡು, ಹಂಗಂಗೆ ಹೋಗ್ತದೆ ಕಾಲು
ಹಾಂ
ಜಾಸ್ತಿ.
ಹಾಂ ಹಾಂ ಹಾಂ.
ಈಗ ಇದು ನೆಕ್ಸ್ಟ್ ಇದಕ್ಕೆ ಹಾಕೋದು ಈಗ.
ಇದಕ್ಕೆ ಬಿಟ್ಟು ಬಿಡ್ತೀರಿ ಈಗಲ್ಲ?
ಹ್ಞೂ, ಮುಂದಿನ ವಾರ ಹಾಕಿದರೆ ಹಾಂ ರೋಟ್ರಿ ಹೊಡೆದ್ರೆ
ಹಾಂ, ಹಾಕಿ ರೋಟ್ರಿ ಹೊಡೋದು ಯಾವುದು? ಹಾಂ, ಈಗ ತ ಅದಕ್ಕೆ ಅವು ನೀರು ಸ್ವಲ್ಪ ಜಾಸ್ತಿ ಕಟ್ಟಿ ತಣ್ಣು ಮಾಡ್ಕೋಬೇಕಲ್ಲ.
ಹ್ಞೂ ಹ್ಞೂ ಅಷ್ಟೇ. ಇದು ಡ್ರಿಪ್ಪು ಎರಡು ಇದಕ್ಕೆ ಎತ್ತಾಕ್ಬಿಡೋದು.
ಹಾಂ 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 ಹಾಂ.
ಅವಕ್ಕೆ ಹಾಕಿದೆ ನೋಡಿ ಎರಡು ಈಗ.
ಎರಡು ಸಾಲಿಗೆ ಸೇರ್ಸಿ ಹಾಕಿರಿ ಈಗ ಅದನ್ನ ಆ ಕಡೆಗೆ.
ಹಾಂ, ಅದಕ್ಕೆ ಸೇರ್ಸಾಕಿದ್ದೀನಿ.
ಹಾಂ, ಈ ಕಡೆಗೆ ಹಾಕ್ಯಂತೀರ ಅದನ್ನ.
ಈಗ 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 ಇದಕ್ಕೆ ನೀರು ಕಮ್ಮಿ ಇರ್ತದೆ, ಕಳೆನೂ ಹುಟ್ಟಲ್ಲ.
ಹಾಂ ಹಾಂ ಹಾಂ
ಆವಾಗ ನೆಕ್ಸ್ಟ್ ಇದಕ್ಕೆ ಹಾಕ್ದಾಗ ಅದನ್ನು ಹಾಕ, ಅದಕ್ಕೆ ಖಾಲಿ ಬಿಡೋದು.
ಹಾಂ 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 ಹಾಂ.
ಅದಕ್ಕೇನೋ ನೀರೇ ಹೋಗಂಗಿಲ್ಲ, ಇದಕ್ಕೆ ಮಾತ್ರ ನೀರು ಹೋಗ್ಬೇಕು.
ಓಕೆ ಓಕೆ okay, ಸೂಪರ್ ಸೂಪರ್.
ಹ್ಞೂ,
ಹ್ಞೂ
ಇದು ಫುಲ್ ಡ್ರೈ ಇರಬೇಕು, ಇದು ಡ್ರೈ ಇದ್ದಾಗ ಒಂದು ಮತ್ತೆ ನೆಕ್ಸ್ಟ್ ಇದಕ್ಕೆ ಎರಡೆರಡು ಸತಿ ಹಾಕೋದು.
ಹಾಂ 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 ಹಾಂ. ಡ್ರೈ ಇದ್ಕೊಂಡೆ ಬಿತ್ತಿ ಆಮೇಲೆ ನೀರು ಕಟ್ಟೋದು. ಹಾಂ ಹಾಂ ಹ್ಞೂ ಹ್ಞೂ. ಓಕೆ ಓಕೆ.
ನೋಡಿ ಎಲ್ಲ ಗಣ್ಣು ಪೂರ್ತಿ.
ಹ್ಞೂ, ಹ್ಞೂ ಗಂಡು ಹೊಡಿತೈತೆ ಅಲೆ.
ಹ್ಞೂ
ಹ್ಞೂ ಕೊಡ್ಬೇಕಾದ್ರೆ ಟೈಮಿಗೆಲ್ಲ ಕೊಟ್ಟರೆ ಅವು ಪಾಡಿಗೆ ಅವು ನಮಗೇನು ಕೊಡ್ಬೇಕಾ ಕೊಡ್ತಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಸೂಪರ್.
ಗಿಡ
ಓಕೆ ಸ್ನೇಹಿತರೆ, ಇದೇನಿದೆಯಲ್ಲ ಸೇಮ್ ಇದೆ, ಅದೇ ಒಂದೇ ಫ್ಲ್ಯಾಟು. ನೀವು ಅಲ್ಲಿಂದ ಈ ಕಡೆ ಏನು ನೋಡ್ತೀರ ಒಂದೇ ಫ್ಲ್ಯಾಟು, ಒಂದೇ ಜಾತಿಯ ಗಿಡಗಳು, ಒಂದೇ ಮರದಿಂದ ಬೀಜ ಆರಿಸ್ಕೊಂಡಿರೋಂಥ ಇವನ್ನ ಉಪಯೋಗಿಸಿರೋಂಥದ್ದು. ಈ ಗಿಡಗಳಲ್ಲಿರೋಂಥ ಜೀವಕ್ಕೂ ಆ ಗಿಡಗಳು ಅಲ್ಲಿ ನೋಡಿದ್ರಲ್ಲ ಫಸ್ಟ್ ತೋರಿಸ್ತೀನಲ್ಲ, ಅದರಿಂದನೂ ತೋರಿಸ್ತೀನಿ ನಿಮಗೆ. ಆ ಗಿಡಗಳಲ್ಲಿರೋಂಥ ಮುಖದಲ್ಲಿರೋಂಥ ಜೀವಕ್ಕೂ ನೀವು ಡಿಫ್ರೆನ್ಸ್ ಕಾಣ್ಬೋದು. ಮತ್ತು ಈ ಮಣ್ಣಲ್ಲಿ ನೀವು ನೋಡ್ಬೋದು, ಎಲ್ಲಿ ನೋಡ್ರಿ ಕಾಂಗ್ರೆಸ್ ಗಿಡ, ಗೇಕು, ಗರ್ಕೆ ಅದೆಲ್ಲ ಹುಟ್ಟಿರೋಂಥದ್ದು ಕಾಣಿಸುತ್ತೆ. ಇದು ಅನಾವಶ್ಯಕ ಆ್ಯಕ್ಚುಲಿ ನಮಗೆ ಬೇಡ. ಹೋದ್ರೆ ಅಲರ್ಜಿ ಆಗುತ್ತೆ ಚರ್ಮಗಳಿಗೆ ಅನ್ನೋದು, ಅಥವಾ ವಾಸನೆ ಅದು ಕಿತ್ತಾಕರೆ ಯಾರು ಅನ್ನೋದು, ಮತ್ತೆ ಅದಕ್ಕೆ ಟ್ರ್ಯಾಕ್ಟರ್ ಹೊಡಿಯೋದು, ಅನಾವಶ್ಯಕ ಖರ್ಚುಗಳು ಇದರಲ್ಲಿ ಉತ್ಪತ್ತಿ ಆಗುತ್ತೆ. ಭೂಮಿನೂ ಸಾಯ್ತಾ ಹೋಗುತ್ತೆ, ಮಣ್ಣನ್ನು ಸಾಯಿಸ್ತಾ ಹೋಗ್ತೀವಿ, ನಾವು ಸಾಯ್ತಾ ಇರ್ತೀವಿ ನಿಧಾನಕ್ಕೆ. ಅಂದರೆ ಅದಕ್ಕೆಲ್ಲ ಖರ್ಚುಗಳು ಮಾಡ್ತಾ ಮಾಡ್ತಾ. ಅದೇ ಆ ಕಡೆ ಭೂಮಿ ಏನಿದೆಯಲ್ಲ, ಹಸಿರು ಸೊಪ್ಪುಗಳು ಅಂತ ಏನು ಹೇಳ್ತೀವಿ, ಅಲಸಂದೆ ಬೆಳೆದಿದ್ದಾರೆ, ಬೇರೆ ಬೇರೆ ಕಾಳು ಕಡ್ಡಿಗಳು ಬೆಳೆದಿದ್ದಾರೆ. ಅಲ್ಲಿ ಮನೆಗಾಗಷ್ಟು ಕಾಳು ಕಡ್ಡಿಗಳು ಸಿಗ್ತವೆ. ಒಂದಿಷ್ಟು ಕೊನೆಗೆ ಮಾರಿಸಿ ಒಣಗಿಸಿ ಮಾರಿದರೆ ನಮಗೆ ಅಲ್ಲಿದು ಸಿಗುತ್ತೆ, ಏನೋ ಕ ಒಂದು ಆದಾಯನೂ ಸಿಗುತ್ತೆ ಮನುಷ್ಯರಿಗೆ, ಜೊತೆಗೆ ದನಗಳಿಗೆ ಒಂದಿಷ್ಟು ಮೇವೂ ಸಿಗುತ್ತೆ. ಈ ಥರದ್ದು ಅಲ್ಲಿ ನಮ್ಗೆ ಕಾಣಿಸೋಂಥದ್ದು. ಅದೇ ಇಲ್ಲಿ ನೋಡ್ರಿ ಅನಾವಶ್ಯಕ ಖರ್ಚುಗಳು ಹೆಂಗೆ ಬರುತ್ತೆ ಅಂತೇಳಿ ಅಂತ. ಈ ಖರ್ಚುಗಳಿದೆಯಲ್ಲ ಇದು ಬೇಡ ಅಂತ ಹೇಳ್ತಾರೆ ಅದು ರೈತರಿಗೆ. ಮತ್ತು ಈ ಸಾಸಿವೆ ಇದೆಯಲ್ಲ ಅದ್ಭುತವಾದ ಕೆಲಸ ಮಾಡುತ್ತೆ. ಸೂರ್ಯನ ಬೆಳಕನ್ನು ಹೀರು ಭೂಮಿಗೆ ಒಂದು ಶಕ್ತಿ ಕೊಡುವಂಥ ಕೆಲಸ ಮಾಡುತ್ತೆ. ಜೇನುಹುಳುಗಳನ್ನ ಆಕರ್ಷಣೆ ಮಾಡುತ್ತೆ ತನ್ನ ಬಣ್ಣಗಳಿಂದ, ಹೂಗಳಿಂದ. ಮತ್ತು ಆ ಜೇನುಹುಳುಗಳು ಬಂದರೆ ಆಟೋಮೆಟಿಕ್ಕಾಗಿ ಹೂವಾಗುತ್ತೆ, ಪರಾಗಸ್ಪರ್ಶ ಆಗುತ್ತೆ, ಮನೆಗೆ ಒಂದಿಷ್ಟು ಸಾಸಿವೆ ಸಿಗುತ್ತೆ, ಮನೇಲಿ ಆರೋಗ್ಯ ಚೆನ್ನಾಗಿರುತ್ತೆ. ಇದೆಲ್ಲದನ್ನು ಈ ಗಿಡಗಳಿಗೂ ಈ ಗಿಡಗಳ ಮುಖದಲ್ಲಿರೋ ಕಳೆಗೂ ಅದೇ ಈ ಗಿಡಗಳಿಗೂ ಡಿಫ್ರೆನ್ಸ್ ನೋಡ್ರಿ. ಇದರಲ್ಲಿ ಒಂಥರ ಇದು ಗ್ಯಾಸ್ಲೈನ್ ಹಚ್ಬೇಕು, ಮುಖ ಎಲ್ಲ ಹೊಡೆದಿತ್ತಾನೆ ಚಳಿಗಾಲಕ್ಕೆ ಅನ್ಬೇಕು, ಆ ರೀತಿಯಲ್ಲಿ ಕಾಣಿಸುತ್ತೆ.
ಹ್ಞೂ
ಅದೇ ಈ ಕಡೆ ಗಿಡಗಳು ನೋಡ್ರಿ ಕಳ್ಕಳಿ ಆಗಿದ್ದಾವೆ, ನಾವೇನು ಬಂದರೆ ತಡ್ಕೊಂತೀವಿ ಅನ್ನೋ ಸ್ಥಿತಿನಲ್ಲಿ ಈ ಕಡೆ ಗಿಡಗಳಿದ್ದಾವೆ. ಯಾಕೆಂದರೆ ಇವಕ್ಕೆ ಪ್ರಕೃತಿ ಯಾವ ರೀತಿಯಲ್ಲಿ ಕೊಡ್ಬೇಕಾಯ್ತು ಆಹಾರ ಅದೇ ರೀತಿಯಲ್ಲಿ ಮಾಸ್ಟರ್ ಸರ್ ಕೊಡ್ತಾ ಇದ್ದಾರೆ ಅದಕ್ಕೆ ಹಸಿರು ಸೊಪ್ಪುಗಳ ಮೂಲಕ. ಅದು ಭೂಮಿ ಒಳಗಡೆ ಬಿದ್ದು ಆರ್ಗ್ಯಾನಿಕ್ ಕಾರ್ಬನ್ ಆಗಿ ಕನ್ವರ್ಷನ್ ಆಗಿ ಸಾವಯವ ಇಂಗಾಲ ಉತ್ಪತ್ತಿ ಜಾಸ್ತಿ ಆಗಿ ನೀರಿನ ಪ್ರಮಾಣ ತಗೊಂಡು ತೇವಾಂಶ ಹಿಡ್ಕೊಂಡು ಪಸೆನ ಕ್ರಿಯೇಟ್ ಮಾಡಿ ಕೇಶಾಕರ್ಷಣೆ ಜಾಸ್ತಿ ಆಗಿ ಅಲ್ಲಿ ನಮಗೆ ಇದು ಸಿಗುತ್ತೆ.
ಒಂದು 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 ಚೂರು ಕಳೆ ಇಲ್ಲ ನೋಡಿ. ಹ್ಞೂ
ನೋಡ್ರಿ ಎಲ್ಲೂ ಕಳೆ ಇಲ್ಲ, ಅವ್ರು ತೋರಿಸ್ತಿದಾರೆ, ಹೆಮ್ಮೆಯಿಂದ ತೋರಿಸ್ತಿದ್ದಾರೆ. ಎಲ್ಲಾರು ಒಂದು ಅದ್ರ ಕಾಂಗ್ರೆಸ್ ಗಿಡ ಹುಟ್ಟಿತಾ ಅದು ಎಲ್ಲಾರು ಒಂದು ಹುಲ್ಲು ಹುಟ್ಟಿತಾ ನೋಡ್ರಿ ಅಂತೇಳಿ ಎಲ್ಲೂ ಸಿಗಲ್ಲ ನಿಮಗೆ. ಹಂಗಾಗಿ ಸೂಪರ್, thank you mister, ಭಾಳ ಖುಷಿ ಆಯಿತು ನಿಮ್ಮನ್ನು ನೋಡಿ.
thank you thank you
ನಮ್ಮ ಸರ್ವೋದಯ ಸಂಘದ ಇದಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ನಮ್ಮ ಗಿರೀಶ್ ಸರ್ ಈಗ ಪಣ್ಣು ಶ್ರೀಗಳು ಹೇಳಿದ್ರಂತೆ, ಅವ್ರನ್ನ ಸೇರಿಸ್ರಿ ನಮ್ಮ ಗ್ರೂಪಿಗೆ, ಅವರಿಂದ ಒಂದು ಪಾಠ ಮಾಡ್ಸೋಣ ಇಲ್ಲಿ ಅಂತ ಹೇಳಿ.
<laughs> thank you thank you. ಹಾಂ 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 ಹಾಂ
ಹಂಗೆ ಭಾಳ ಖುಷಿ ಆಯಿತು.
thank you thank you.
ನಿಮ್ದು ಯಾವ್ದು ಗ್ರಾಮ ಅಂತ ಇನ್ನೊಂದ್ಸಲ ನೀವು ಹೇಳ್ಬಿಡ್ರಿ.
ಬುಸನಹಳ್ಳಿ ನಮ್ಮದು ಗ್ರಾಮ, ಚನ್ನಗಿರಿ ತಾಲೂಕು ಬುಸನಹಳ್ಳಿ ಗ್ರಾಮ ನಮ್ಮದು.
ಹಾಂ, ನಿಮ್ಮ ನಿಮ್ಮ ಹೆಸರು ಪೂರ್ತಿ?
ಮೋಹನ್ ಕುಮಾರ್ ಬಿ ವಿ ಅಂತ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
ನಾವು nine four eight double one nine one five six three.
ಹಾಂ, Okay, super.
Honnabagi ಶಾಲೆಯಲ್ಲಿ ಟೀಚರ್ ಆಗಿದ್ದೀನಿ.
ಹೊನ್ನೆಬಾಗಿ ಶಾಲೆಯಲ್ಲಿ ಟೀಚರ್ ಆಗಿದ್ದೀರಾ?
ಟೀಚರ್, ಹ್ಞೂ, ಗೌರ್ಮೆಂಟ್ ಶಾಲೆಯಲ್ಲಿ.
ಓಕೆ, ಗೌರ್ಮೆಂಟ್ ಶಾಲೆಯಲ್ಲಿ. Thank you ಮೋಹನಣ್ಣ.
ಹ್ಞೂ, thank you. ಕಡೆ ಕಿತ್ತು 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 ತೊಗೊಬಿಡ್ತೀನಿ, ಯಾರೆಲ್ಲ ಬರ್ತೀನಾ?
ಹ್ಞೂ, ಆ ಕೆಲಸ ಮಾಡ್ಬೇಕು ಎಲ್ಲರೂ.
ಹ್ಞೂ
ಎಲ್ಲೋ ಒಂದು ಗಿಡ ಬ್ಯಾಡವಾರ ಕಾಣಿಸಲ್ಲ, ಕಿತ್ಬಿಟ್ರ ಹಸಿಗೆ.
ಹಾಂ.
ಅದಕ್ಕೆ ಮತ್ತೆ ಟ್ರಾಕ್ಟರ್ ಓಡಿಸು, ಕೂಲರ್ ಕರಿ.
ಏ ಯಾರು ಬರೆಯಲ್ಲಪ್ಪ.
ಹಾಂ ನೋಡ್ರಿ, ಎರಡು ವರ್ಷದ ತೋಟ ಇದು.
ಹ್ಞೂ
ಎಷ್ಟು ಚೆನ್ನಾಗಿ ಅಲಸಂದೆ, ಡ್ರೈ ದ್ವಿದಳ ಧಾನ್ಯಗಳನ್ನು, ಹಸಿರು ಸೊಪ್ಪುಗಳು ಬೆಳೆಸೋದು.
ಫಸ್ಟ್ ಇದು ಎಲ್ಲ ಅಡಿಕೆ ಅಡಿಕೆ ಇವು ನಮ್ಮ ನಮ್ಮ ತೋಟದ್ದೇ ಎಲ್ಲ ಇದು. ಹಾಂ, ನಮ್ಮ ತೋಟದ್ದೇ ನಲವತ್ತು ಮೂವತ್ತು ವರ್ಷ.
ಹೋದ ವರ್ಷ ಒಂದು ಹಿಂಗಾರ ಕಿತ್ತೆ, ಅದೇನು ಇದಕ್ಕೆ ಬಂದಿಲ್ಲ ಅನ್ಸುತ್ತೆ. ಈ ವರ್ಷ ಬರ್ತಾವಲ್ಲ ಒಂಚೂರು.
ಅಷ್ಟು ಬಂದವಲ್ಲ.
ಅದೇ ಅದೇ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ಹಿಂಗ ನೋಡು ಮಾಡಂತ ನೋಡು.
ಹ್ಞೂ. ಬಾರಾ.